ಬಾಯ್ ಹಾಕ್ಬಿಡೋದು, ಅದು ಇದು ಮಾಡೋದು, ಬರೀ ಇಂಥವೇ ಆಯ್ತಲ್ಲ ನಿಂದು. ಏಯ್, ಮುಚ್ಚಲೆ ಬಾಯಿ ಕಂಡ್ಯಾವ್ರೆ. ಓ, ಹೆಚ್ಚಿಗೆ ಮಾತಾಡ್ಬೇಡ ಕಣ ನೀನು, ಹೆಚ್ಚಿಗೆ ಮಾತಾಡಕ್ ಬರ್ಬೇಡ. ನನ್ಗೂ ಒಂದ್ ಮಾತ್ ಕೇಳ್ಬೇಕಿತ್ ಕಣೋ, ಹಿರಣ್ಣ ಅಂದ್ಮೇಲೆ ನನ್ಗೂ ಒಂದ್ ಮಾತ್ ಕೇಳ್ಬೇಕಿತ್ತು. ಯಾರಿಗ್ ಕರ್ಕೊಂಬಂದ್ ಏನ್ ಕೆಲ್ಸ ಮಾಡಿಸ್ತಿದ್ದೆ ನೀನ್ ಇವಾಗ? ಆ ಹೇಳೋರ್ ಕೇಳೋರ್ ಯಾರಿಲ್ಲ ಅನ್ಕೊಂಡಿದ್ಯೇನೋ? ನನ್ಗೂ ಒಂದ್ ಮಾತ್ ಕೇಳ್ಬೇಕಿತ್ತು ನೀನು. ಅಲ್ಲೇ ಅಣ್ಣಯ್ಯ ನೋಡು, ನಾನ್ ಒಳ್ಳೆ ಮಾತಲ್ಲಿ ಹೇಳ್ತಿದೀನಿ, ಅವ್ರ ಇವ್ರ ಮಾತ್ ಕೇಳ್ಕೊಂಬಂದ್ ನೀನ್ ಹೆಂಗ್ ಬೇಕಂಗ್ ಮಾತಾಡಿದ್ರೆ ಮಾತ್ರ ನಾನ್ ಸರಿ ಇರಲ್ಲ ನೋಡು. ಪುಟ್ಟ ತಲೆ ಕೆಟ್ಟ ನನ್ ಮಗ, ನನಗ್ ತಲೆ ಕೆಟ್ರೆ ಮಾತ್ರ. ಓಹೋ, ಅವಾಗ್ಲಿ ನಾನು ನೋಡ್ತಿದೀನಿ, ಅದ್ಯಾಕ್ಲಾ ಹಿಂಗ್ ಆಡ್ತಿದೀಯಾ, ಅದ್ ಯಾರ್ ಮಾತ್ ಕೇಳ್ಕೊಂಬಂದ್ ಹಿಂಗ್ ಆಡ್ತಿದೀಯ ಅಂತ ನೀನು? ಆ ಅಲ್ಲ ಅಣ್ಣ ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಿದೀನಿ. ಅಲ್ಲೇ ಆಸ್ತಿ ಎಲ್ಲ ಭಾಗ ಆದ್ಮೇಲೆ ನನ್ ಪಾಲಿಗೆ ತಾನೇ ಇದು ಆಸ್ತಿ ಬಂದಿರೋದು. ನನ್ ಪಾಲಿಗೆ ಬಂದಿರೋದ್ಮೇಲೆ ನಾನ್ ಕೆಲಸ ಮಾಡಿಸ್ಕೊಂತಿದೀನಿ, ನಿನಗೆ ಯಾಕ ಸೆಪರೇಟ್ ತಿರ್ಗಾ ಕೇಳ್ಬೇಕು ನಾನು? ಅದೇ ಹೇಳು ಮೊದ್ಲು. ಓಹೋ ನೋಡ್ ಮಾತಾಡೋದ್ ನೋಡು ನೀನು, ಹಿಂದ್ ಮುಂದೆ ನೋಡ್ದಂಗೆ ಯಾಕ ಇಂತ ಅನ್ಯಾಯದ ಮಾತಾಡಕ್ ಕಲ್ತೀಯೋ ಯಾಕ? ಆ ತಮ್ಮ ಏನೋ ಬೆಳಿತಿದ್ದಾನೆ, ಏನೋ ಕಷ್ಟಪಟ್ಟು ಏನೋ ದುಡಿತಿದ್ದಾನೆ, ಹೆಂಗ ಬೆಳಿಲಿ ನನ್ ತಮ್ಮ ಅಂತ ಇಲ್ಲ. ಅಲ್ಲೇ ಬಂದ್ಬಿಟ್ಟ ಅವ್ರ ಇವ್ರ ಮಾತ್ ಕೇಳ್ಕೊಂಬಿಟ್ಟಲ್ಲಿ ಮಧ್ಯದಲ್ಲಿ ನಂದೆಲ್ಲಿಡ್ಡೆ ಅಂತ. ಆಯ್ತ್ ಕಣೋ, ನನ್ಗೂ ಗೊತ್ತೈತೆ, ಇಷ್ಟ್ ದಿವಸ ತಮ್ಮ ಅನ್ಕೊಂಡ್ ಎಷ್ಟ್ ಪ್ರೀತಿಯಾಗಿದ್ದಲ್ಲ, ನಿನ್ಗೇನ ಕಡಿಮೆ ಮಾಡಿದ್ದೀನಿ ನಾನು? ಅಣ್ಣ ಅನ್ಕೊಂಡ್ ಎಷ್ಟು ಬೆಲೆ ಕೊಟ್ಕೊಂಡ್ ಹೆಂಗಿದ್ದೀನಿ? ಆ ಯಾರ್ ಹೇಳ್ ಕಳ್ಸಿದಾರೆ, ಯಾರ್ ಮಸ್ಲತ್ ಮಾಡಿ ಕಳ್ಸಿದಾರೆ ನಿನ್ಗೆ, ಎತ್ಕಟ್ ಯಾರ್ ಕಳ್ಸಿದಾರೆ ಅಂತ ನನ್ಗೆ ಚೆನ್ನಾಗ್ ಗೊತ್ತೈತೆ. ಒಂದಲ್ಲ ಒಂದ್ ವರ್ಷ ನಿನ್ಗೆ ತಮ್ಮನ್ ಬೆಲೆ ಏನಂತ ಗೊತ್ತಾಗುತ್ ನೋಡು, ಅವತ್ ಮಾತಾಡ್ತೀನಿ, ಇವತ್ತೆಲ್ಲ ಮಾತಾಡೋದು. ಯಾರ್ ಯಾಕ ಹೇಳ್ ಕಳಿಸ್ಬೇಕು ನನ್ಗೆ? ಆ ನಾನು ದಡ್ಡ ಅನ್ಕೊಂಡಿದ್ದೀನ ಏನೋ, ಚಿಕ್ಕ ಮಗ ಅನ್ಕೊಂಡಿದ್ದೇನೋ ನನಗೆ? ಬೇರೆಯವರೆಲ್ಲ ಹೇಳ್ ಕಳಿಸ್ ತಕ್ಷಣ ನಾನು ಇಲ್ಲಿ ಕೇಳ್ಕೊಂಡ್ ಬಂದ್ಬಿಟ್ಟು ನಿನ್ನ ಹತ್ರ ಜಗಳ ಆಡೋದಿಕ್ಕೆ? ಲೇ ನೋಡಿ, ಇವಾಗ್ಲೇ ಹೇಳ್ತಿದೀನಿ ಒಳ್ಳೆ ಮಾತಲ್ಲಿ, ಇಲ್ಲಿಂದ ಸುಮ್ನೆ ಹೋಗ್ಬಿಡು. ಹಾ, ನನಗ್ ಕೆಲ್ಸ ಐತೆ, ಬೇಕಾದಷ್ಟು ಕೆಲ್ಸ ಐತೆ. ನಿನ್ನ ಹತ್ರ ಇಲ್ಲಿ ಮಾತಾಡ್ಕೊಂಡ್ ನಿನ್ಕೊಂಡ್ ಜಗಳ ಮಾಡೋ ಅಷ್ಟು ನನಗೆ ಇದಿಲ್ಲ, ನನಗೆ ಟೈಮ್ ಇಲ್ಲ, ಕೆಲ್ಸ ಮಾಡಿಸ್ಬೇಕು, ಹೊಲ್ಟೋಗ್ಬಿಡು ಇಲ್ಲಿಂದ ಸುಮ್ಕೆ ಅತ್ಲಾಗಿ. ಪಾಪ ಶುರು ಮಾಡ್ಕೊಳ್ಳ ಕೆಲ್ಸನು ನೀನು, ತಲೆ ಕೆಡ್ಸ್ಕೊಬೇಡ. ನಾನ್ ಇಲ್ವೇನ ಇಲ್ಲಿ, ನೀನ್ ಶುರು ಮಾಡ್ಕ ಹೇಳ್ತೀನಿ. ಕರ್ಕೊಂಬಂದಿರೋ ನಾನ್ ಇಲ್ಲಿ, ನೀನ್ ಯಾರಿಗೆ ಯಾಕೆ ಎದ್ರಕೊಂತೀಯ? ಶುರು ಮಾಡ್ಕ ಹೇಳ್ತೀನಿ. ಓ, ಒಳ್ಳೆ ಮಾತಲ್ಲಿ ಹೇಳ್ತಿದೀನಿ, ನಿಂದ್ ಯಾಕ ಅತಿ ಆಗ್ತಾ ಇತ್ಕಂಡ್ಲಾ? ನಾನ್ ಇಷ್ಟೊತ್ತರ್ಗು ತಮ್ಮ ತಮ್ಮ ಅನ್ಕೊಂಡು ನಿಧಾನಕ್ ಮಾತಾಡ್ತಿದೀನಿ ನೋಡು. ನಾನ್ ತಲೆ ಕೆಟ್ರೆ ಮಾತ್ರ ನಾನ್ ಒಳ್ಳೆವನಲ್ಲ. ಬಾಯಿಲಿ ಒಂದ್ ಸ್ವಲ್ಪ ಏನೋ ಮಾತಾಡ್ಬೇಕು ಅಂತವ, ಏನೋ ವಿಚಾರ ಮಾತಾಡ್ಬೇಕಿಲ್ಲಿ. ಏನೋ ವಿಚಾರ ಮಾತಾಡೋದೈತ್ ನಿಂತವ, ಇನ್ನೇನಂತ? ಇನ್ನೇನು ಎಲ್ಲಾರು ಬಂದ್ಬಿಟ್ಟು ಆಸ್ತಿ ಪಾಸ್ತಿ ಎಲ್ಲ ಪಾಲ್ ಮಾಡಿ ಹೋಗಿದಾರ ತಾನೆ. ನಿನ್ ತೀಟೆಗ್ ನೀನು ಮನೆನೂ ನೀನೇ ತಗೊಂಡಿದ್ಯಾ. ನನ್ ತೀಟಿಗ್ ನಾನು ಏನೋ ದುಡ್ಕೊಂಡ್ ಏನೋ ಮಾಡ್ಕೊಂಡ್ ತಿನ್ಕೊಂಡ್ ಚೆನ್ನಾಗಿರೋಣ, ಏನೋ ಕೆಲ್ಸ ಗಿಲ್ಸ ಮಾಡ್ಕೊಂಡು ಹೊಲ ಬೆಳೆ ಗಿಳೆ ಬೆಳ್ಕೊಂಡ್ ಅಂತ ಹೇಳಿದ್ರೆ ಅಲ್ಲೇ ನೀನ್ ಶುರು ಆಗ್ತೈತಲ್ಲ, ಏನ್ ಮಾತಾಡೋದೈತೆ ನಿಂತವಂತ?
ನೋಡಲ್ಲ ನೋಡಲ್ಲ ಸುನಿಲ, ನಾನು ಹೇಳ್ದೆ ತಾನೇ ನಿನಗೆ, ಆ ರಾಮಣ್ಣ ಯಾರ ಕರ್ಸಿರೋದು ಕಣಲ್ಲ, ಜೆ ಸಿ ಬಿ ಬಾರ್ಲ ಹೋಗಣ ಅಂತ ಹೇಳಿದ್ರೆ ನೀನು ಇಲ್ಲ ಕಣ್ ಸುಮ್ನಿಲ್ಲ, ಸುಳ್ ಸುಳ್ಳೆ ಹೇಳ್ಬೇಡ ಅಂತ ಹೇಳ್ತಿದ್ದೆ ನೋಡು. ಅವಣ್ಣ ನೆನ್ನೆ ನೆನ್ನೆ ಮಾತಾಡ್ತಿತ್ತು, ನಾನ್ ಕೇಳಿಸ್ಕೊಂಡಿದ್ದೆ. ಅದೇ ಕಣೋ, ಉದಿ ಬದ ಎಲ್ಲ ಹಾಕ್ಸಿ ರೋಜದ ಮೆಣೆ ಎಲ್ಲ ತಗ್ಸಿ ಎಲ್ಲ ಕ್ಲೀನ್ ಮಾಡ್ಸಕ್ಕೆ ಕರ್ಕೊಂಡ್ ಬಂದಿರೋದು ನೋಡು. ಹ್ಮ್, ಅದಕ್ಕೆ ನಾನು ಬಾರ್ಲ ನೋಡ್ಕೊಂಡ್ ಬರೋಣ ಅಂತ ಹೇಳಿದ್ರೆ ನೀನ್ ಬರ್ತಿರಲಿಲ್ಲ. ಇನ್ನೇನ್ ಶುರು ಮಾಡ್ತಾರ ತಡಿ, ನೋಡ್ಕೊಂಡ್ ಹೋಗೋಣಂತೆ ಒಂದ್ ಗಳಿಗೆ.
ನೋಡು ನೋಡಿ, ಇವಾಗ್ಲೇ ಹೇಳ್ತಿದೀನಿ, ಮೊದ್ಲೇ ತಲೆ ಕೆಟ್ಟೋಗೈತ್ ನನ್ಗೆ. ನನ್ ಕೆಲ್ಸ ಮಾಡಿಸ್ಬೇಕಿಲ್ಲಿ, ಬಿಸ್ಲಲ್ಲಿ ಸುಮ್ಕೆ ಇಲ್ಲಿ ನಿಲ್ಲಿಸ್ಕೊಂಡ್ಬಿಟ್ಟು ಇಲ್ಲಿ ಜಗಳ ಮಾಡಕ್ ಬಂದಿದ್ಯಾ? ಸುಮ್ಮಕ್ ಹೋಗ್ಬಿಡು ನೀನು, ಸುಮ್ಮಕ್ ಹೋಗ್ಬಿಡು. ಅದೇನ್ ಮಾತಾಡ್ತಿದ್ರು ನೀನು ಸಂಜೆ ಕಡೆಯಿಂದ ಮಂತ ಬರ್ತೀವಿ, ಕುತ್ಕೊಂಡ್ ಇಬ್ರಾಳು ಮಾತಾಡೋಣ. ನಾಲ್ಕ್ ಜನ ನೋಡಂಗ ಅವತಾರಗಳು ಮಾಡ್ಬೇಡ ನೀನು, ಹೋಗ್ಬಿಡು ಇಲ್ಲಿಂದ ಸುಮ್ಕೆ. ದೊಡ್ಡವನಂತೀಯ, ದೊಡ್ಡವನಿಗೆ ಮರ್ಯಾದೆ ಕೊಡ್ತಿದೀನಿ, ನಾಲ್ಕ್ ಜನ ಅಕ್ಕಪಕ್ಕದವರೆಲ್ಲ ನೋಡ್ಬಾರ್ದು, ಸುಮ್ಕೆ ಹೋಗ್ಬಿಡು. ಏನೋ ಕೊಡ್ತೀಯ ನೀನ್ ಮರ್ಯಾದಿನ? ಇನ್ನೇನ್ ಕೊಡ್ತೀಯ ಅಣ್ಣ ಅಂತ? ಇನ್ನೇನ್ ಮರ್ಯಾದೆ ಕೊಡ್ತಿದ್ಯಾ ನೀನು? ಆ ಅಲ್ಲ, ಎದ್ರ ನಿನ್ಕೊಂಡ್ಬಿಟ್ಟು ವಾದಿಸ್ತಿದ್ಯಾ ಅಲ್ಲೇ, ಇನ್ನೇನೋ ಮರ್ಯಾದೆ ಕೊಡ್ತೀಯೋ?
ಓ ಲೋ ಚಂದು, ಇದೇನಲ್ಲ ಲೋ, ನಾವು ಜೆ ಸಿ ಬಿ ನೋಡೋಣ ಅಂತ ಬಂದ್ರೆ ಅಲ್ಲ ಈ ಅಣ್ಣ ರಾಮಣ್ಣ ನಾಗಣ್ಣ ಇಬ್ರಾಳು ಜಗಳ ಆಡ್ತಿದಾರಲ್ಲ. ಹೋ ವಾಗತ್ಲಾಗಿ ಏನೋ ಜೆ ಸಿ ಬಿ ಕೆಲ್ಸ ಮಾಡೋಣ ನೋಡೋಣ ಅಂತ ಬಂದು ಅಲ್ಲ ಇದು ಅದಕ್ಕೂ ಇವ್ರು ಜಗಳ ಆಡ್ತಿದಾರಲ್ಲ. ಹೋಗ್ ಬಿಡ್ತಾನೇನಲ್ಲ ಚಂದು, ಬಾರ್ಲ ಹೋಗಿ ಹೇಳೋಣ. ಸುಮ್ಕಿರೋಣ, ಅದ್ ಯಾಕೆ ಹಿಂಗ್ ಜಗಳ ಆಡ್ತೀರ ಅಂತ ಹೇಳೋಣ.
ಹೋಗ ಸುಮ್ಕೆ. ಆ ಮೊದ್ಲೇ ಅವ್ರು ಯಾಕ ಜಗಳ ಆಡ್ತಿದಾರೆ ಜೋರ್ ಜೋರಾಗಿ, ನೋಡವ್ರ ಮಕ ಹೆಂಗ್ ಮಾಡ್ಕೊಂಡಿದಾರಂತ. ಸುಮ್ಕೆ ನಾವಿಬ್ರಾಳು ಹೋಗಿ ಸುಮ್ಕೆ ನಾವು ಬೈಸ್ಕೊಂಡ್ ಬರ್ಬೇಕು. ನಿಮ್ಗೇನ್ರ ಚಿಕ್ಕ ಮಕ್ಳಿಗೆ ಇಲ್ಲಿ ಕೆಲ್ಸ ಹೋಗ್ರ ಇಲ್ಲಿಂದ ಅಂತ ಹೇಳಿದ್ರೆ ಏನ್ ಮಾಡೋಣ? ಸುಮ್ಮಕ್ ಬಂದ್ಬಿಡಪ್ಪ, ಯಾಕ್ ಬೇಕು, ಹೋಗಂಬಾರೋ ಮನೆಗೆ. ಇವ್ರೇನ್ ಕೆಲ್ಸ ಗಿಲ್ಸ ಮಾಡ್ಸಲ್ಲ ಬಾ, ಇನ್ನೇ ನಾವು ಜೆ ಸಿ ಬಿ ವಾಪಸ್ ಕಳಿಸ್ತಾರೆ. ಜೆ ಸಿ ಬಿ ಕೆಲ್ಸ ಮಾಡ್ತಿರೋದಕ್ಕೇನೆ ಜಗಳ ಆಡ್ತಿರೋದು. ಅವಣ್ಣ ರಾಮಣ್ಣ ಕರ್ಕೊಂಬಂದೈತ್ ನೋಡು, ಅದಕ್ಕೆ ಈ ನಾಗಣ್ಣ ಜಗಳ ಆಡ್ತಿತ್ ಕಣಲ್ಲ. ಸುಮ್ಮಕ್ ಬಾರಲೋ, ಅವ್ರದ್ ಏನೇನೈತ ಬಾ, ಹೋಗ್ಬಿಡಂಬಾ.
ಓ ಲೋ ನನ್ನ ಮಗನೇ ಚಂದು, ಬರೀ ಇಂಥವೇ ಕಣಲ್ಲ ನೀನ್ ಮಾಡೋದು. ಆ ಮೊದ್ಲೇನೆ ಅವ್ರಿಬ್ರಾಳು ಜಗಳ ಆಡ್ತಿದಾರೆ ಜೋರ್ ಜೋರಾಗಿ. ಆ ಯಾರು ಬಿಡ್ಸೋರ್ ಗಿಡ್ಸೋರ್ ಯಾರು ಇಲ್ಲ ಕಣಲ್ಲ. ಆ ಅದಕ್ಕೆ ಹೇಳ್ತಿರೋದು. ಮತ್ತೆ ಸುಮ್ಕೆ ಇನ್ನು ಜಾಸ್ತಿ ಜಗಳ ಮಾಡ್ಕೊಂಡ್ರೆ ಏನ್ ಮಾಡೋದು? ಬಾ ಹೋಗ್ ಬಿಡ್ಸೋಣ.
ಇವ್ನು ಹಿಂಗ ಆಡ್ತಾನ ಇವನು. ಲೋ ಮೊದ್ಲೇ ಆ ರಾಮಣ್ಣ ಐತ್ ನೋಡು, ನೋಡಲ್ಲ ಮಕ ಮಾಡ್ಕೊಂಡಿರೋದು, ಒಟ್ಟು ಇದಾಡಂಗ ಆಡತ್ಕಣಲ್ಲ ಅವಣ್ಣ, ಕೋಪ ಬೇರೆ ಮಾಡ್ಕೊಂಡೈತೆ, ಸುಮ್ಮಕ್ ಬಂದ್ಬಿಡಲ್ಲ. ಓ ಚೋಟ್ ಉದ್ದ ಇದ್ದೀರಾ, ನಾವ್ ಜಗಳ ಆಡೋದಕ್ ಬಿಡ್ಸಕ್ ಬಂದಿರಾ ಅಂತ ಏನಾರ ಬೈದ್ಗಿದ್ರೆ ಏನ್ ಮಾಡೋಣ? ಆ ಬಾರಪ್ಪ ಸ್ವಾಮಿ, ಸುಮ್ಕೆ ಹೋಗಣ್ ಬಾ. ನಿಮ್ಗೆ ಯಾರ ಇಲ್ಲಿ ಕರ್ದಿದ್ದು, ಯಾರಿಗ್ ಕೇಳಿ ಬಂದಿದ್ದೀರಂತ ನಮಗೇನಾರು ಬೈದ್ರೆ? ಇಲ್ಲಪ್ಪ ಸ್ವಾಮಿ, ನೀನ್ ಏನಾರ ಮಾಡ್ಕ, ನಾನು ಹೋಗ್ತೀನಿ ಮನೆಗೆ.
ಏನಂತೂ ನೀನು ಹುಟ್ಟಿ ಎದ್ರ ಪುಕ್ಕಲ್ ನನ್ ಮಗ ಕಣಲ್ಲ ಚಂದು. ಆ ಲೋ ಹಂಗೆಲ್ಲ ಆಡ್ಬಾರ್ದು. ಇವಾಗ ಕೆಲ್ಸ ಮಾಡೋದ್ ನಡಿ. ಹಂಗಾರೆ ಇವ್ರು ಏನಾರ ಮಾಡ್ಕೊಳ್ಳಿ. ಮೊದ್ಲು ಹೋಗಿ ಇಲ್ಲದೇ ನಮ್ ತೋಟ ಪಕ್ಕದಲ್ಲೇ ಐತ್ ನೋಡು, ಹೋಗ್ಬಿಟ್ಟು ನಮ್ ತಾತ ಐತೆ, ಹೋಗ್ ಕರ್ಕೊಂಬರ ಬಾರಲೋ. ನಮ್ ತಾತ ಇಬ್ರಾಳ್ಗು ನಮ್ ಮಕ್ ಕುಗ್ದು ಸುಮ್ನಾಕ್ಸುತ್ತೆ. ಬಾ ಹೋಗೋಣ, ನಮ್ ತಾತಂಗಾರ ಕರ್ಕೊಂಬರನ, ಜಗಳ ನಿಲ್ಸ್ಲಿ. ಇಲ್ಲಾಂದ್ರೆ ಸುಮ್ಕೆ ಜಾಸ್ತಿ ಜಗಳ ಮಾಡ್ಕೊಂತಾರ ಕಣಲ್ಲ ಇವ್ರು. ಬಾ ಬಾ ಹೋಗನ್ ಬಾ.
ಆಯ್ತು ಬಾ, ಹಂಗಾರೆ ಬೇಕಾರೆ ಮಾಡೋಣ, ಬೇಕಾರೆ ನಿಮ್ ತಾತನ್ ಬೇಕಾರೆ ಕರ್ಕೊಂಬರೋಣಂತೆ ಬಾ. ರಂಗಜನೆ ಸರಿ ಮಕ್ಕುಗೈತೆ ಇಬ್ರಾಳ್ಗುನು. ಅಲ್ಲಿ ನೋಡಲ್ಲ ಜಗಳ ಆಡ್ತಿರೋದ್ ಹೆಂಗ್ ಆಡ್ತಿದಾರಂತವ್ರು. ನಾನು ಯಾಕಾರ ಕರ್ಕೊಂಬಂದ ಏನಪ್ಪ ನಿನ್ಗಿಲ್ಲಿ?
ಬೇಗ ಬೇಗ ಬಾರಲ್ಲ ಚಂದು, ಆ ನಿಧಾನಕ್ ಬರ್ತೀಯಲ್ಲ ಅಲ್ಲದೆ ಬೇಗ ಬಾ ಹೋಗೋಣ. ಮೊದ್ಲು ನಮ್ ತಾತಂಗ ಹೇಳ ಬಾರಲ್ಲ ವಿಷಯನ.
ಸುಮ್ಮಕ್ ನಡಿಯಲ್ಲೋ ಸುನಿಲ, ಬಿಸ್ಲಲ್ಲಿ ನನಗ್ ಸುಸ್ತಾಗಂಗ ಆಗ್ತೈತೆ. ಅವಾಗ್ಲಿಂದ ನಾನು ಒಂದ್ ಉಸ್ರಿಗೆ ನಾನು ಓಡ್ ಬರ್ತಿದ್ದಾನೆ, ನನ್ಗಂತೂ ಸುಸ್ತಾಗ್ತೈತೆ. ನಾನಂತೂ ಓಡ್ಗಿಡ್ ಬರಲ್ಲ ಕಣಪ್ಪ, ನಿಧಾನಕ್ ನಡ್ಕೊಂಡ್ ಹೋಗ್ತೀನಿ. ನೀನು ಹೋಗ್ಬೇಕಾದ್ರೆ ನಿಮ್ ತಾತಂಗ ಅಷ್ಟ್ ಅರ್ಜೆಂಟ್ ಇದ್ರೆ ಹೋಗ್ ನೀನೇ ಹೇಳಬಾ ಹೋಗು. ನಾನಂತೂ ನಿಧಾನಕ್ಕೆ ಕಣಪ್ಪ ನಡ್ಕೊಂಡ್ ಬರೋದು, ನನ್ ಕೈಲಂತೂ ಆಗಲ್ಲಪ್ಪ.
ಚಂದು, ನಿಮ್ ಮನೇಲಿ ಯಾರು ಜಗಳ ಆಡ್ತಿದ್ರೆ ನೀನ್ ಹಂಗೆ ಮಾಡ್ತೀಯನಲ್ಲ, ಓಡೋಗ್ಬಿಟ್ಟು ನಿಮ್ ಮನೆಯವ್ರಿಗೆ ಹೇಳಲ್ವಾ? ಆ ಲೋ, ಎಲ್ಲಾರು ನಮ್ಮವ್ರೆ ಅನ್ಕೊಂಡು ಹೆಲ್ಪ್ ಮಾಡ್ಬೇಕು, ಸುಮ್ಮಗ್ ಬಾ. ಪಾಪ ಅವ್ರಿಬ್ರಾಳು ಜಗಳ ಆಡ್ತಿದಾರೆ, ನಮ್ ತಾತಂಗೆ ಹೇಳಿದ್ರೆ ಬಿಡ್ಸುತ್ತೆ. ಬಾ ಹೋಗೋಣ ಬಾ, ಮೊದ್ಲು ನಮ್ ತಾತಂಗೆ ಹೇಳೋಣ. ಆ ನೀ ಅಂತ ನನ್ ಮಗ ಅಂತೀಯ ನೀನು? ಓಹೋ, ಅಲ್ಲೇ ಜೋಡಿ ಮೇಲೆ ಇಬ್ರಾಳು ಹೊಲ್ಟ್ ಬಿಟ್ಟಾರೆ, ಇನ್ನೇನು ಮುಗೀತು ಬಿಡು, ಇನ್ನೇನು ಇವ್ರಿಗೆ ಇನ್ಯಾರು ಕೇಳ್ತಾರೆ. ಓ ಇನ್ನೇನು ಪರೀಕ್ಷೆ ಗಿರೀಕ್ಷೆ ಎಲ್ಲ ಮುಗ್ದೈತೆ, ಇನ್ ಹೊಲ್ಟ್ ಬಿಡ್ತಾರೆ ಇನ್ನೇನು. ಅವ್ರಜ್ಜಿಗೆ ಹೇಳದ್ನಪ್ಪ ನಾನು, ಎಷ್ಟ್ ದಿವಸ ಅಂತ ಹೇಳ್ದ, ಆ ಬಿಡ್ಬೇಡ ಕಣಜ್ಜಿ, ತೋಟ ಹೊಲ ಅಂತ ಅಲ್ಲಿ ಎಲ್ ಬೇಕ ಅಲ್ಲೇನೆ ಸುತ್ತಾಡ್ತಿರ್ತಾರೆ ಹುಡುಗರು, ಕಳ್ಸ್ಬೇಡ ಅಂತ ಹೇಳಿದ್ರೆ ನೋಡಲ್ಲ ಹೊಲ್ಟ್ ಬಿಟ್ರು. ಐ ಹುಡುಗರ ಎಲ್ರ ಹೋಗ್ತಿರೋದು? ಆ ಇಲ್ಲ ಯಾಕ ಬಂದಿದ್ದೀರಾ? ಓ ಚಂದು, ಅಲ್ಲ ಈ ವಜ್ಜಿ ಬಂದ್ ಕಣಲ್ಲ ತಿರ್ಗಾ. ಆ ಈ ವಜ್ಜಿದ ಒಳ್ಳೆ ರೋದ್ನೆ ಆಗೋಯ್ತ್ ಕಣಲ್ಲ. ಎಲ್ಲಾರ ಹೋಗ್ಲಿ, ನಾವ್ ಸುಮ್ಕೆ ಹೋಗ್ತಿರ್ತೀವ, ಅಲ್ಲೇ ತಡದ್ ನಿಲ್ಲಿಸ್ಬಿಟ್ಟು ಅಲ್ಲೇ ಬೈದ್ ಬಿಟ್ಟು ಕಳ್ಸೋದೆ ಕಣಲ್ಲ ಈ ವಜ್ಜಿದ ಕೆಲ್ಸ. ಏನಲ್ಲ ಮಾಡೋದು, ತಿರ್ಗಾ ಬೈಯುತ್ ಕಣ ಈ ವಜ್ಜಿ ಇವಾಗೋ.
ಲೋ ಲೋ ಸುನೀಲ, ಸುಮ್ಕಿರದ ನಿಂದ ಅಮ್ಮಯ್ಯ ಅಂತೀನಿ. ಆ ಅಜ್ಜಿಗೇನು ಮಾತಾಡ್ಸಕ್ ಹೋಗ್ಬೇಡ ಕಣಲೋ. ಆ ಅಜ್ಜಿ ಏನಿಲ್ಲ ಮತ್ತೆ ತಗೊಂಡೋಗ್ಬಿಟ್ಟು ಆ, ನಾವೇನು ಮಾಡಿಲ್ಲ ಅಂದ್ರೂ ನಮ್ಮ ಅಜ್ಜಿ ನಮ್ಮ ಅಮ್ಮನ ಮುಂದೆ ಎಲ್ಲ ಹೇಳುದ್ ಕಣಲ್ಲ, ಸುಮ್ಕೆ ಬಯಸುತ್ತೆ. ಸುಮ್ ಸುಮ್ನೆ ನೀನ್ ಏನೇನು ಹೇಳ್ಬಿಟ್ಟು ಏನು ಹೇಳ್ಬೇಡ, ನಡಿ ಸುಮ್ಕೆ ಏನು ಮಾತಾಡ್ದಂಗೆ.
ಓ ಇಲ್ಲ ಕಣ, ಸುಮ್ನಿರಲ್ಲ. ಈ ವಜ್ಜಿ ಸುಮ್ ಸುಮ್ನೆ ಯಾಕ್ ಬೈಯುತ್ತೆ? ಎಲ್ಲ ಹೋಗ್ತಿದ್ರ ಏನು ಎತ್ತ ಅಂತ ಏನು ಕೇಳಲ್ಲ, ಸುಮ್ ಸುಮ್ನೆ ಬೈಯುತ್ತಿಲ್ಲ ಯಾಕ್ ಬಂದಿದ್ದೀರ ಅಂತ. ಯಾಕ್ರೋ ಏನೋ ಗುಸ್ಗುಸು ಪಿಸ್ ಪಿಸು ಅಂತ ಏನೋ ಮಾತಾಡ್ತಿದ್ರ? ಏನ್ ಹೇಳ್ರ ನಾನು ಕೇಳ್ತೀನಿ. ಇದ್ಯಾಕ್ರ ಇಲ್ಲಿ ಬಂದಿದ್ದೀರಾ? ಯಾ ಈ ಬಿಸಿಲಲ್ಲಿ ಏನ್ರ ಬರೋದಿವು? ಕಾಯಿಲೆ ಬಾಯಿಲೆ ಬಿದ್ರೆ ಯಾರ ಹೊಣೆ ಆಗ್ತಾರೆ? ಹೋಗ್ರಮಂತವ. ಇನ್ನೊಂದ್ ದಿವಸ ಏನಾದ್ರು ಇಲ್ಲ ಏನಾರ ಕಾಣಿಸ್ಕೊಳ್ರಿ, ನಿಮ್ಗೆ ಐತೆ ನಿಮ್ಗೆ ತಿಕ್ಕಿದ ಮ್ಯಾಕೆ ಎರಡು ಬಿಟ್ಟು ಕಳಿಸ್ತೀನಿ ನಾನೇನೇನೋ ನೋಡ್ರಿ. ಓಹೋ ಏಯ್ ಸಾಕಜ್ಜಿ, ಸುಮ್ಕಿರು. ನಾವು ನಮ್ ತಾತನ್ ಕರ್ಕೊಂಬರಕ್ ತೋಟದ ಹತ್ರ ಹೋಗ್ತಿದೀವಿ ಕಣಜ್ಜಿ. ನೀನ್ ಅದ್ಯಾಕೆ ಹಿಂಗ್ ಆಡ್ತಿದ್ಯಾ? ಸುಮ್ಕಿರೋಜ್ಜಿ ನೀನು. ಯಾಕಲ್ಲ ಅದ್ಯಾಕಲ್ಲ ನಿಮ್ ತಾತನ್ ಕರ್ಕೊಂಬರಕ್ ಹೋಗ್ತಿದ್ಯಾ ತೋಟದ ಹತ್ರ ಇವಾಗ? ಆ ಅಲ್ಲಿ ನಿಮ್ ತಾತ ಹಸ್ಗುಳ್ನ ಮೇಯಿಸ್ತಿರ್ಬೇಕು, ನೀರ್ ಗೀರೆಲ್ಲ ಬಿಡ್ತೈತೆ, ಸುಮ್ಕ್ ಹೋಗು. ಓಹೋ, ಇವನ್ ತಾತನ್ ಕರ್ಕೊಂಬರಕ್ ಹೋಗ್ತಿದ್ದಾನಂತ ಇವನು. ಹೋ, ಈ ವಜ್ಜಿ ಯಾಕಲ್ಲ ಹಿಂಗಾಡುತ್ತಿ ವಜ್ಜಿ ಮಾತ್ ಮಾತಿಗೂ ಬೈಯುತ್ತೆ ಚಂದು. ಅಜಯ್ ಏನ್ ಗೊತ್ತಾ ಅಜಯ್, ಮತ್ತೆ ಅಲ್ಲಿ ರಾಮಣ್ಣನೂ ನಾಗಣ್ಣ ಇದಾರ ನೋಡಿ ಇಬ್ರಾಳುನು. ಅವಣ್ಣ ಜೆ ಸಿ ಬಿ ಕರ್ಕೊಂಬಂದ್ ಏನೋ ಕೆಲ್ಸ ಮಾಡಿಸ್ತೈತೆ ರಾಮಣ್ಣ. ಅದಕ್ಕೆ ಇಬ್ರಾಳುನು ಜಾಸ್ತಿ ಜೋರ್ ಜೋರಾಗಿ ಗಲಾಟೆ ಮಾಡ್ತಿದಾರ ಕಣಜ್ಜಿ. ಅದಕ್ಕೆ ನಾವ್ ಬಿಡ್ಸಕ್ ಹೋದ್ರೆ ನಮಗ್ ಬೈತಾರಂತ ನಾವು ನಮ್ ತಾತನ್ ಕರ್ಕೊಂಬರಕ್ ಹೋಗ್ತಿದೀವಿ ಕಣಜ್ಜಿ. ಜಾಸ್ತಿ ಜಗಳ ಆಡ್ತಿದಾರೆ. ಹೋಗಜ್ಜಿ ನೀನು ಅಲ್ಲಿ ಹೋಗಿರು, ನಾನು ನಮ್ ತಾತನ್ ಕರ್ಕೊಂಡ್ ಬರ್ತೀನಿ. ಅಲ್ಲ ಅವನು ನಮ್ ರಾಮಣ್ಣ ನಾಗಣ್ಣ ಎಂದ್ರಲ್ಲ, ಅವ್ರಿಗೇನಾಯ್ತಲ್ಲ ಅವ್ರಿಗೆ? ಆ ಎಷ್ಟ್ ಚೆನ್ನಾಗಿದ್ರು ಅಣ್ಣ ತಮ್ಮಂದ್ರು ಇಬ್ರಾಳುನು ಹೊಂದ್ಕೊಂಡು ಬೇರೆ ಆದ್ರೂ ಬಹಳ ಚೆನ್ನಾಗಿದ್ದಾರಲ್ಲ, ಅವ್ರ ಯಾಕೆ ಜಗಳ ಆಡ್ತಿದಾರೆ? ಏಯ್ ನಮ್ಗೇನ್ ಗೊತ್ತ ಅವ್ರ ಜಗಳ ಆಡ್ತಿರೋದು? ಹೋಗ್ ನೀನೇ ಕೇಳು. ಸೈಡ್ ಬಿಡಲಿ, ನಾವ್ ಅರ್ಜೆಂಟ್ ಆಗಿ ಹೋಗ್ಬೇಕು, ನಮ್ ತಾತನ್ ಕರ್ಕೊಂಡ್ ಬರ್ಬೇಕು. ಈ ಹುಡುಗರಿಗೆ ಏನಾಯ್ತಪ್ಪ ಇವರಿಗೆ? ಆ ಹಬ್ಬ ನೋಡಿದ್ರೆ ಜಾತ್ರೆ ನೋಡಿದ್ರೆ ಇನ್ನು ಒಂದ್ ವಾರ ಇಲ್ಲ, ಅಲ್ಲಿ ಅಣ್ಣ ತಮ್ಮಂದ್ರು ಇಬ್ರಾಳುನು ಒಬ್ರಿಗೊಬ್ರು ಕಿತ್ತಾಡ್ತಿದಾರಂತಲ್ಲ, ಇವ್ರಿಗೆ ಜ್ಞಾನ ಬೇಡವಾ ಇವ್ರಿಗೆ? ಏನಪ್ಪ ಮಾಡೋದು? ಊರಂದ್ಮೇಲೆ ಇವಾಗೆಲ್ಲ ನಮ್ಮ ನಮ್ಮ ಹುಡುಗರಾಗ್ಲಿ ಬೇರೆ ಹುಡುಗರಾಗ್ಲಿ ಎಲ್ಲಾರು ನಮ್ಮವರದೇನೆ. ಮೊದ್ಲು ಹೋಗಿ ಅದೇನ್ ಜಗಳ ಬಿಡಿಸ್ಬೇಕು. ನನ್ನ ಮಾತ್ ಕೇಳಲ್ಲ. ಈಗಲೇ ಪಾಪ ಒಂದ್ ಕೆಲ್ಸ ಮಾಡೋಣ, ಹೋಗ್ಬಿಟ್ಟು ನಿಮ್ ತಾತನ್ ಕರ್ಕೊಂಬರ್ರಿ. ಆ ರಂಗಜನ ಸರಿ ಮಕ್ಕುಗಿ ಇಬ್ರಾಳ್ಗುನು ಮಕ್ಕುಗ್ದು ಮನೆ ಕಳ್ಸುತ್ತೆ. ಒಳಗ್ರಲ್ಲ, ಬೇಗ ಕರ್ಕೊಂಬರ್ರಿ, ನಾನು ಹೋಗಿರ್ತೀನಿ ಅಷ್ಟ್ರಲ್ಲಿ, ಬೇಗ ಬರ್ಬೇಕು.
ಏ ನಾವೇನೋ ಹೋಗ್ತೀವಿ, ನಮ್ಗೊಂಚೂರು ಹೋಗ್ ಕರ್ಕೊಂಬರಕ್ ನೀನ್ ಒಂಚೂರು ದಾರಿ ಬಿಡು. ನೀನ್ ಹೋಗ್, ನೀನು ಹೋಗ್ ಮೊದ್ಲು ಅವ್ರ ಜಗಳ ಆಡ್ತಿರೋದ್ ಬಿಡ್ಸೋಗು. ಅಂದ್ರೆ ಗೌಡ್ರೆ, ಇವತ್ ತೋಟದ ಹತ್ರ ಇಷ್ಟ್ ಬೀರನೆ ಬಂದ್ಬಿಟ್ಟಿದೀರಾ, ಏನ್ ಪುರ್ಸೊತ್ತಾಗಿದ್ದೀರಾ ಅನ್ಸುತ್ತೆ.
ಹೂಕಣದ ರಂಗಪ್ಪ, ಇನ್ನೇನು ಮಾಡೋಣ, ಮಂತಾವ್ಲುನು ಏನು ಕ್ಯಾಮೆ ಗಿಮೆ ಏನು ಇರಲ್ಲ, ಪುರ್ಸೊತ್ತಾಗಿ ಇದ್ದೆ. ಅದಕ್ಕೆ ತಿಂಡಿ ತಿನ್ಕೊಂಡು ಈ ಕಡೆ ತೋಟದ ಹತ್ರನಾರ ಒಂದ್ ಗಳಿಗೆ ತಿರ್ಗಾಡ್ಕೊಂಡು ಹೋಗೋಣಂತ ಬಂದೆ ಕಣಪ್ಪ. ಹಾ, ಮತ್ ಇನ್ನೇನ್ ಸಮಾಚಾರ? ಏನಲ್ಲ ಶಂಕರಪ್ಪ, ತಿಂಡಿ ಆಯ್ತೇನ? ಕಣ್ರಿ ಗೌಡ್ರೆ, ಇನ್ನೇನ್ ತಿಂಡಿ ಮಾಡ್ಕೊಂಡೆ ಬಂದೆ ಕಣ್ರಿ ಗೌಡ್ರೆ. ಇನ್ನೇನ್ ತಿಂಡಿ ತಿಂದಂಗ್ ಬರಕ್ ಆಗುತ್ತೆ ಅಂದ್ರೆ ಗೌಡ್ರೆ, ಅಯ್ಯೋ ನನ್ಗಂತೂ ತಿಂಡಿ ಇಲ್ದಲೆ ಒಂದ್ ಹತ್ ನಿಮಿಷನೂ ಇರಕ್ ಆಗಲ್ ಕಣ್ರಿ ಗೌಡ್ರೆ. ಹಾ, ಮತ್ ಇನ್ನೇನ್ರಿ ಗೌಡ್ರೆ ಸಮಾಚಾರ? ಏನ್ ಜಾತ್ರೆಗೆ ಏನು ಮರಿಗಿರಿ ನೋಡಿರಾ? ಹಾ, ಏನ್ ಜಾತ್ರೆ ಜೋರಾಗಿ ಮಾಡ್ತಿದ್ದೀರೇನ್ರಿ ಗೌಡ್ರೆ? ಬಿಡ್ರಿ ಗೌಡ್ರೆ, ದುಡ್ಡು ಕಾಸಿರೋರು ಬಿಗ್ಯಾಗೆ ಮಾಡ್ತೀರಾ. ಆ ಲೈ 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 ಶಂಕರಪ್ಪ, ಇದ್ಯಾಕಲ್ಲ ಹಿಂಗ್ ಮಾತಾಡ್ತೀಯ? ಹಂಗಾರೆ ನೀನ್ ಜಾತ್ರೆ ಗೀತ್ರೆ ಏನು ಜೋರಾಗಿ ಮಾಡಲ್ವಾ? ಆಹಾ, ನೀನ್ ನನ್ಕಿಂತ ಚೆನ್ನಾಗೇ ಇಟ್ಟಿಯ ತಾಳಪ್ಪ ದುಡ್ಡು, ಹೇಳ್ಕಣಲ್ಲ ಏನಿಲ್ಲ. ಇನ್ನೇನು ಮಕ್ಳು ಮರಿ ಎಲ್ಲ ಚೆನ್ನಾಗ್ ದುಡಿತಿದಾರೆ. ಆ ಕಳ್ಳನ್ ಮಗ ಕಣ ಒಟ್ಟು ನೀನು ತೋರ್ಸ್ಕಣಲ್ಲ ಅಷ್ಟೇ ನೀನು. ಸುಮ್ಕಿರ್ರಿ ಗೌಡ್ರೆ, ಏನೇನೋ ಮಾತಾಡ್ಬೇಡ್ರಿ, ಏನೋ ತಮಾಷೆಗೆ ಹೇಳ್ದೆ ಅಲ್ಕಣ್ರಿ ಗೌಡ್ರೆ. ಎಲ್ಲಾರು ಮರಿಗಿರಿ ಹುಡ್ಕೀರಾ? ಆ ನೋಡಿರೇನ್ರಿ ಗೌಡ್ರೆ? ಆ, ನಾನ್ ಇನ್ನೆಲ್ಲ ನೋಡಕ್ ಹೋಗೋಣ ಶಂಕರಪ್ಪ, ನನ್ಗೆ ಒಂದ್ ಸ್ವಲ್ಪ ಈ ಮರಿಗಿರಿ ನೋಡೋದ್ರಲ್ಲಿ ವ್ಯಾಪಾರ ಮಾಡೋದ್ರಲ್ಲಿ ಅನುಭವ ಕಡಿಮೆ. ಆ, ನಮ್ ರಂಗಪ್ಪಂಗ್ ಹೇಳಿದಿನಪ್ಪ, ಒಂದ್ ಹದಿನೈದು ದಿವಸ ಮುಂಚಿತವಾಗ್ಲೇ ಹೇಳ್ಕೊಂಡ್ ಬಂದಿದೀನಿ, ಚೆನ್ನಾಗಿರೋದ್ ಒಂದ ಪಟ್ಲಿ ಮರಿ ನೋಡಪ್ಪ, ಟಗರ್ ಗಿಗ್ರಿ ಇದ್ರೆ ಇಲ್ಲ ಪಟ್ಲಿ ಮರಿ ನೋಡಪ್ಪ ಚೆನ್ನಾಗಿರೋದಂತ ಹೇಳಿರೆ, ಆ, ಯಾಕ ಏನ್ ತಲೆಗೆ ಹಾಕಣಂಗಿಲ್ಲ, ಅದ್ ಯಾವಾಗ ನೋಡ್ ಕೊಡಿಸ್ತಾನೋ ಗೊತ್ತಿಲ್ಲ ನನ್ಗಂತೂ.
ಏ ನೋಡ್ತಿದೀನ್ ಕಣ್ರಿ ಗೌಡ್ರೆ. ಅಯ್ಯೋ ಇವಾಗ ಈ ಕುರಿ ಮರಿಗಳು ಸಾಕಿರೋರ್ಗೆ ಡಿಮ್ಯಾಂಡ್ ಅಂದ್ರೆ ಡಿಮ್ಯಾಂಡ್ ಕಣ್ರಿ ಗೌಡ್ರೆ. ಎಲ್ಲಾ ಕಡೆನೂ ಜಾತ್ರೆಗಳು ನಡೀತಿದಾವ್ ನೋಡ್ರಿ. ಇನ್ನೇನ್ ಯುಗಾದಿ ಹಬ್ಬ ಕಳೀತಂದ್ರೆ ಜಾತ್ರೆಗಳು ಶುರು ಇನ್ನೇನು. ಓ ಆ, ಎಲ್ಲಾ ಕಡೆನೂ ಮರಿ ತಗೊಳೋರೇನೆ ಏನ್ ಮಾಡ್ತೀರಾ ಹೇಳ್ರಿ. ಆ, ಸಿಕ್ಕಾಪಟ್ಟೆ ಡಿಮ್ಯಾಂಡು, ಜಾಸ್ತಿ ಮಾತಾಡಕ್ ಆಗಲ್ಲ ಏನಿಲ್ಲ. ಏನಂದ್ರೆ ಪಾಪ ಅವ್ರಿಗೂನು ಡಿಮ್ಯಾಂಡ್ ಅಂತ ನಾವ್ ಹೇಳೋದಲ್ಲ ಕಣ್ರಿ ಗೌಡ್ರೆ. ಅಯ್ಯೋ ಕಷ್ಟ, ಮಳೆ ನೋಡಲ್ಲ, ಬಿಸಿಲು ನೋಡಲ್ಲ, ಗಾಳಿ ನೋಡಲ್ಲ, ಬೆಳಗಿಂದ ಸಂಜೆ ಗಂಟ ಕುರಿ ಮೇಯ್ಸದ್ ಏನ್ ನೋಡ್ತೀರಾ, ಪಾಪ ಕಷ್ಟ ಕಣ್ರಿ ಗೌಡ್ರೆ. ಏನ್ ಪುಕ್ಷಾಟೆ ಬಂದ್ಬಿಡುತ್ತಾ? ಹ ನೋಡಂತಾಳ್ರಿ, ಎಲ್ಲಾರ ವಿಚಾರಿಸ್ಬಿಟ್ಟು ಆ ನೋಡೋಣ, ತಗೊಳಣಂತೆ ಚೆನ್ನಾಗಿರೋದ್ ನೋಡ್ಬಿಟ್ಟು. ಇಲ್ಲ ನಮ್ಗೂ ಒಂದ್ ಬೇಕಿತ್ ಕಣ್ರಿ ಗೌಡ್ರೆ, ನಾವು ಒಂದ್ ಮರಿ ಕುಯ್ಯನ ಅಂತಾನೆ ಈ ಸಲ ಏನ್ ಪಾಲ್ಗಿಲ್ ಏನ್ ತಗೊಳಲ್ಲ, ನಾವು ಒಂದ್ ಮರಿ ತಗೊಳಣ ಅಂತಾನೆ ನೋಡ್ತಿದೀನಿ. ಕುರಿ ಮರಿನ ಎಲ್ಲೂ ಸಿಕ್ತಿಲ್ ಕಣ್ರಿ ಗೌಡ್ರೆ. ನೋಡೋಣ ತಗೊಳ್ರಿ. ಆ, ಇಲ್ಲ ಅಂದ್ರೆ ಅತ್ಲಾಗೆ ಸಂತೆಗೆ ಹೋಗ್ ಬಂದ್ಬಿಡೋದೇನ್ರಿ ಗೌಡ್ರೆ, ಅತ್ಲಾಗೆ ಸಂತೆಗೆ ಹೋಗ್ ತಗೊಂಬರೋಣ ಅತ್ಲಾಗೆ.
ಆ ಈಗಳಲ್ಲೇ ರಂಗಪ್ಪ, ನೀನ್ ಏನಾರ ತಿಳ್ಕ, ಈಗ ಸಂತೆಗ್ ಹೋಗೋದಕ್ಕಿಂತ ಇಲ್ಲೇ ನೆನೆ ಹಳ್ಳಿ ಮೇಲೆ ಸಾಕಿರ್ತಾರ ನೋಡ, ಅಲ್ಲೇ ತಗೊಳೋದು ಉತ್ತಮ ಅನಸ್ತೈತ್ ಕಣ ನನ್ಗೆ ಯಾಕ. ಆ ಈಗ ಸಂತೆಗ್ ಹೋಗೋದು ನಾವು, ಅಲ್ಲಿಂದ ಬಸ್ ಚಾರ್ಜ್ ಅಲ್ಲೇ ಐತ್ ಕಣಪ್ಪ. ಬೆಳಿಗ್ಗೆ ಎದ್ದು ಹೋಗೋದು, ಅತ್ಲಾಗಿಂದ ಆಟೋ ಗೀಟೋ ಮಾಡ್ಕೊಂಡು ಬಾಡಿಗೆ ಮಾಡ್ಕೊಂಡು ತಗೊಂಬರೋ ದುಡ್ಡ ಇಲ್ಲ ಒಂದ್ ಐನೂರು ರೂಪಾಯಿ ಹೆಚ್ಚು ಕಮ್ಮಿ ಆಗ್ಲಿ ಅತ್ಲಾಗಿ ನೋಡ, ನಮ್ಮ ಹಳ್ಳಿ ಕಡೆನೇನೆ ನೋಡಿರೋತವ ಚೆನ್ನಾಗಿರತ್ತವ ನೋಡ್ಬಿಟ್ಟು ಇಲ್ಲೇನೆ ನಮ್ಮೂರಲ್ಲಿ ಸಾಕಿದಾರಲ್ಲ, ಅಲ್ಲೇ ನಾಲ್ಕೈದು ಜನ ಸಾಕಿದಾರಪ್ಪ ನೋಡತ್ಲಾಗಿ ವ್ಯಾಪಾರ ಮಾಡಿದ್ರು ಆಗ್ತಿತ್ತು. ಯಾರು ಇದ್ರೆ ನೋಡ, ಹೋಗ್ ಬಂದ್ಬಿಡೋಣ ಸಂಜೆ ಕಡೆಯಿಂದ ಅತ್ಲಾಗಿ ಹೋಗಿ ವ್ಯಾಪಾರ ಮಾಡತ್ಲಾಗ ಅಡ್ವಾನ್ಸ್ ಕೊಟ್ಟು ಬಂದ್ಬಿಡೋಣ.
ಆ ನೋಡನ್ ತಡ್ರಿ ಗೌಡ್ರೆ, ಅದೇ ನಮ್ಮೂರ ಇವನು ಚಂದ್ರಪ್ಪ ಇದ್ದಾನ ನೋಡ್ರಿ, ಅವನು ಸಾಕಿದಾನೆ. ಆ ಅವನ ಹತ್ರನು ಒಂದೆರಡು ಪಟ್ಲಿ ಮರಿ ಇದಾವೆ. ಏನಂದ್ರೆ ಗೌಡ್ರೆ, ಆ ಅವನ ಹತ್ರ ಒಂದ್ ನೂಲ್ ರೇಟು ಜಾಸ್ತಿನೇನೆ ಮಾತ್ರ ಮರಿಗಳು ಮಾತ್ರ ಬಹಳ ಚೆನ್ನಾಗಿ ಸಾಕಿದಾನೆ. ಅದ್ರ ಬಗ್ಗೆ ಏನ್ ಮಾತಾಡಂಗಿಲ್ಲ. ಏನಂದ್ರೆ ಕಂಡೀಷನ್ ವ್ಯವಹಾರ ಅಂತವ. ಆ ಹಿಡಿದಿದ್ದೆ ಆಟ. ಆ, ಏನು ಹೇಳ್ತಾನೋ ಒಂದ್ ಕಡ್ಡಿ ಮುರ್ದಂಗ್ ಹೇಳ್ಬಿಡ್ತಾನ ಅವನು. ಅವನೇನು ಹಿಂದ್ ಮುಂದೆ ಏನು ಆಲೋಚನೆ ಮಾಡಲ್ಲ, ನಮ್ಮವರು ತಮ್ಮವರು ಏನ್ ನೋಡಲ್ಲ, ಕಂಡೀಷನ್ ವ್ಯವಹಾರ. ನೋಡಂತಾಳ್ರಿ. ಆದ್ರೂ ಒಂದ್ ಐನೂರು ಸಾವಿರ ಜಾಸ್ತಿ ಆದ್ರೆ ಯಾ ನಮ್ ಹುಡ್ಗಾನೆ ತಿನ್ಲಿ ಬಿಡ್ರಿ, ತೊಂದ್ರೆ ಏನಿಲ್ಲ. ಗೊತ್ತಿಲ್ದಂಗೆ ಯಾಮಾರಿಸ್ಬಿಟ್ಟು ಬೇರೆಯವ್ರು ಕೊಟ್ ಕಳ್ಸಲ್ವಾ, ಅದಕ್ಕಿಂತ ಏನಲ್ಲ. ನೋಡಂತಡ್ರಿ ಹಂಗಾರೆ ಹೋಗ್ ವ್ಯಾಪಾರ ಮಾಡ್ಕೊಂಡ್ ಬರೋಣ. ಆ ನಾನು ಇನ್ನೇನ್ ಸಂಜೆ ಕಡೆಯಿಂದ ಒಂದ್ ಸ್ವಲ್ಪ ಹಾಲ್ಗೀಲ್ ಹಾಕಿ ಪುರ್ಸತ್ ಹಾಕ್ತೀನಿ, ಹೋಗ್ ಬರೋಣಂತೆ.
ಅಲ್ಲ ಶಂಕರಪ್ಪ, ನೀನೇನ್ ಮಾಡ್ತಿದ್ಯೋ? ಏನ್ ಮರಿ ತಗಂಡ? ಅಲ್ಲೇ ಮಾಡ್ಕೊಂಡಿರ್ತೀಯ ಬಿಡಪ್ಪ ನೀನು, ತಗೊಂಡ್ ಎಲ್ಲ ರೆಡಿ ಮಾಡ್ಕೊಂಡಿರ್ತೀಯ, ಮಳ್ಳ ಇದ್ದಂಗ್ ಸುಮ್ನಿರ್ತೀಯ, ಏನು ಗೊತ್ತಿಲ್ಲ ನಂಗೆ. ಇಲ್ ಕಣ್ರಿ ಗೌಡ್ರೆ, ಎಲೆ ನಾನು ಹುಡುಕ್ತಿದ್ದೀನಿ ಕಣ್ರಿ ಗೌಡ್ರೆ, ನಾನು ರಂಗಪ್ಪಂಗಿರಿ ಹೇಳಿದೀನಿ, ಎಲ್ಲೂನು ಏನು ಸಿಕ್ತಿಲ್ಲ ಏನಿಲ್ಲ. ಆ, ನೋಡ್ಬೇಕು, ನಾನು ಒಂದ್ ತಗೋಬೇಕು ಚೆನ್ನಾಗಿರೋ ಮರಿನೇನೆ. ಈ ವರ್ಷ ಬೇರೆ ನಮ್ಮ ಮನೇಲೂ ನೆಂಟ್ರುಗಳು ಜಾಸ್ತಿ ಕಣ್ರಿ ಗೌಡ್ರೆ. ಆ, ನಮ್ ಹುಡುಗನ್ ಬೇರೆ ಮದ್ವೆ ಮಾಡಿರೋದಕ್ಕೂ ಆ ಹುಡುಗಿ ಕಡೆಯವ್ರ ನೆಂಟ್ರುಗಳು, ನಮ್ ಸೊಸೆ ಕಡೆಯವ್ರ ನೆಂಟ್ರುಗಳು ಯಾರೋ ಬರ್ತಾರೆ, ಆ, ನಮ್ಮ ಹೆಂಗಸ್ರು ಕಡೆಯವ್ರ ನೆಂಟ್ರುಗಳು ಆ ಎಲ್ಲ ಬರ್ತಾರ ಕಣ್ರಿ ಗೌಡ್ರೆ. ನೆಂಟ್ರು ಜಾಸ್ತಿ ಆಗ್ಬಿಟ್ಟಿದಾರೆ ಈ ವರ್ಷ. ಅದಕ್ಕತ್ಲಾಗಿ ಒಂದ್ ಮರಿ ಕುಯ್ದ್ ಬಿಡೋಣ ಅಂತ ಅತ್ಲಾಗಿ ಆ ನೋಡಿದ್ರೆ ಎಲ್ಲನೂ ಸಿಕ್ತಿಲ್ಲಪ್ಪ. ನಮ್ ರಂಗಪ್ಪಂಗೆ ಹೇಳಿದೀನಿ. ಇರ್ಬೋದಲ್ಲ ಶಂಕರಪ್ಪ, ಇವಾಗ ಮರಿ ಬೇಕು ಬೇಕು ಅಂತ ಇದ್ರೆ ಸುಮ್ನೆ ಇಲ್ಲಿ ನಿಂತ್ಕೊಂಡ್ಬಿಟ್ಟು ನಾವು ತಗೋಣ ತಗೋಣ ಅಂತ ಇದ್ರೆ ಆಗಲ್ಲ. ಆ ಎಲ್ಲಾರ ಹೋಗ್ಬಿಟ್ಟು ವಿಚಾರಿಸೋದು ಮಾಡೋದು ನೋಡೋದು ತ- ಇದ್ರೆ ತಾನೇ ಆ ಆ, ಸಿಗದು. ಸುಮ್ ಸುಮ್ನೆ ನೀನ್ ತೋಟದಲ್ಲಿ ನಿಂತ್ಕೊಂಡ್ಬಿಟ್ಟು ಮಂತಾವ್ ನಿಂತ್ಕೊಂಡ್ಬಿಟ್ಟು ಮರಿ ತಗೋಬೇಕು ನಾವು ವ್ಯಾಪಾರ ಮಾಡ್ಬೇಕಂದ್ರೆ ಆಗಲ್ಲ. ಒಂದ್ ಕೆಲ್ಸ ಮಾಡ್ರಿ, ಸಂಜೆ ಕಡೆಯಿಂದ ಪುರ್ಸತ್ ಮಾಡ್ಕೊಂಡ್ ಬರ್ರಿ, ಹೋಗ್ ಬರೋಣ ನೋಡಿ. ಸರ್ಕಂಡ್ರಿ ಗೌಡ್ರೆ, ಹಂಗೆ ಮಾಡೋಣಂತೆ ತಾಳ್ರಿ ಹಂಗಾರೆ. ಏ, ಲೇ, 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 ಇದ್ಯಾಕ್ರಲ್ಲ ಇದ್ಯಾಕ್ರಲ್ಲ ಹುಡುಗರ ಹಿಂಗ್ ಓಡ್ ಬರ್ತಿದಿರೋ? ಆ ಇದ್ಯಾಕ್ರಲ್ಲ ನಿನ್ಕಂಡ್ರಲ್ಲ ನಿನ್ಕಂಡ್ರಲ್ಲ ಬಿದ್ದಿದ್ದೀರಾ?
ಪಾಪ ಇದ್ಯಾಕಲ್ಲ ಹಿಂಗ್ ಓಡ್ ಬರ್ತಿದ್ಯಾ? ನಿನ್ ಕಳ್ಳ ಬಿದ್ಗಿದ್ಯೋ, ನಿನ್ ಕಳ ಒಂದ್ರಿಟು.
ಲೋ ಚಂದ, ಅಲ್ಲಿಂದ ಓಡ್ ಬರೋಷ್ಟೊತ್ತಿಗೆ ಸುಸ್ತಾಗೋಯ್ತು ಕಣಲ್ಲ.
ಪಾಪ ಇದ್ಯಾಕಲ್ಲ ಹಿಂಗ್ ಓಡ್ ಬರ್ತಿದ್ಯಾ? ಆ ಎಷ್ಟ್ ದಿವಸ ನಿನ್ಗೆ ಹೇಳೋದು ನಿಧಾನಕ್ ಓಡ್ ಬರ್ಲಾ ನಿಧಾನಕ್ ಬರ್ಲಾ ಅಂತ? ಬಿದ್ಗಿದ್ರ ಕೈ ಕಾಲ ಏನಾರ ಮಾಡ್ಕೊಂಡ್ರೆ ಏನಾಗುತ್ತೋ ಗತಿ. ಆ, ಏನ್ ಹುಡ್ಗ ಆಗಿದೆ ಏನಪ್ಪ ಅತ್ಲಾಗಿ, ಅದ್ ಯಾಕೆ ಓಡ್ ಬಂದೆ ಹೇಳಪ್ಪ ಮೊದ್ಲು.
ಆ ತಾತ, ಮತ್ತೆ ಏನ್ ಗೊತ್ತೇನ್ ತಾತ? ಅದೇ ಕಣ್ ತಾತ, ಆ ರಾಮಣೆಯ ಐತ್ ನೋಡು, ಆ ರಾಮಣೆಯ ಅವ್ರ ಹೊಲದಲ್ಲಿ ಜೆ ಸಿ ಬಿ ಕರ್ಸಿತ್ತು, ಅದೇ ಆ ರೋಜದ ಮೇಣೆ ಊದಿ ಬದ ಎಲ್ಲ ಹಾಕ್ಸೋದಕ್ಕೆ. ಅದಕ್ಕೆ ಅವಣ್ಣ ಇನ್ನೊಂದೈತೆ ನೋಡು, ಅವ್ರ ಅಣ್ಣ ನಾಗಣ್ಣ, ಇಬ್ರಾಳು ಬಂದ್ಬಿಟ್ಟು ಏನೇನೋ ಜಗಳ ಆಡ್ತಿದ್ರು ಕಣ್ ತಾತ, ಜೋರ್ ಜೋರಾಗಿ ಜಗಳ ಆಡ್ತಿದ್ರು. ಆ, ನಿಲ್ಸು ಕೆಲ್ಸ ಹಂಗೆ ಹಿಂಗೆ ಅನ್ಕೊಂಡು. ಅದಕ್ಕೆ ನಾವ್ ಎಲ್ಲಿ ಇನ್ನು ಜಗಳ ಜಾಸ್ತಿ ಆಗುತ್ತೋ ಅನ್ಕೊಂಡು ನಿಮ್ ಕರ್ಕೊಂಡ್ ಹೋಗೋಣಂತ ಓಡ್ ಬಂದು ಕಣ್ ತಾತ. ಬಾರ್ತತ ಬೇಗ ಜಗಳ ಬಿಡಿಸ್ ಬಾರ್ತತ, ಅವ್ರು ಜಗಳ ಆಡ್ತಿದಾರೆ.
ಯಾರ್ಲಾ ಅವನು? ನಮ್ಮ ಇವನು ಮ್ಯಾಗ್ಲ ಮನೆ ಇವನೇನಾ ರಾಮಣ್ಣ ಏನ?
ತಾತೋ ಅವಣ್ಣ ನೆನೆ ನೆನೆ ಪಾಪ ಅವಣ್ಣ ಜೆ ಸಿ ಬಿ ಕರ್ಕೊಂಬಂದ್ ಕೆಲಸ ಮಾಡ್ತಿತ್ತು ನೋಡು. ಅದಕ್ಕ ಅವಣ್ಣ ಇನ್ನೊಬ್ರು ಅವ್ರದ್ ಅಣ್ಣ ಐತೆ ನೋಡು, ಅವಣ್ಣ ಬಂದ್ ಜಗಳ ಆಡ್ತಿದ್ದಿದ್ರು. ಇಬ್ರಾಳುನು ಜೋರ್ ಜೋರಾಗಿ ಜಗಳ ಮಾಡ್ತಿದ್ರು ಕಣ್ತಾತ. ಬಾರ್ತಾತ ಬಾರ್ತಾತ ಹೋಗಣ, ಪಾಪ ಜಗಳ ಆಡ್ತಿದ್ರೆ.
ಹೋ, ಅವ್ರ ಮನ್ಕ ಇವಾಗ ಅವ್ರಿಗೇನೆಲ್ಲ ಆಗೈತ ಅವ್ರಿಗೆ? ಆ ಎಷ್ಟ್ ಚೆನ್ನಾಗಿದ್ರು ಅವ್ರು ಅಣ್ತಮ್ಮಂದ್ರು, ಇವತ್ತಿನವರ್ಗು ನಿನ್ಕೊಂಡು ಒಬ್ರಿಗೊಬ್ರು ಜಗಳ ಆಡ್ದವ್ರಲ್ಲ, ಇವತ್ ನೋಡಿರಿ ಹಿಂಗ ಆಡ್ತಿದಾರ. ಆ ನಡಿಲ ನಡಿಲ ರಂಗಪ್ಪ ಲೈ, ಜಾತ್ರೆ ನೋಡಿರಿ ಇನ್ ಒಂದ್ ವಾರ ಇಲ್ಲ ಜಗಳ ಮಾಡ್ಕೊಂಡು ಏನಾದ್ರು ಸುಮ್ಕೆ ಹೆಚ್ಚು ಕಮ್ಮಿ ಮಾಡ್ಕೊಂಡವ್ರು. ನಡಿಲ ಬೇಗ, ಅದೇನ್ ಅವ್ರಿಗೆ ಮಕ್ ಹೋಗ್ದು ಬುದ್ಧಿ ಕಲ್ಸು ನಡಿಯೋ ಒಂಚೂರು.
ನಡ್ರಿ ಗೌಡ್ರೆ ನಡ್ರಿ ಮೊದ್ಲು. ಆ ಏನ್ ಹುಡುಗರು ಆಗಿದಾರೆ ಏನಪ್ಪಾ ಅತ್ಲಾಗಿ, ಆ ಆ ನಾಲ್ಕ್ ಜನಕ್ ಬುದ್ಧಿ ಹೇಳೋರಾಗ್ಬಿಟ್ಟು ಇವ್ರೇ ಹಿಂಗ್ ಮಾಡ್ಕೊಂಡ್ಬಿಟ್ರೆ ಏನ್ರಿ ಗತಿ ಗೌಡ್ರೆ? ಏನ್ ಹುಡುಗರು ಆಗಿದಾರೋ. ನಡ್ರಿ ನಡ್ರಿ ಹೋಗ ನಡ್ರಿ ಮೊದ್ಲು, ಟೈಮ್ ಇದ್ ಮಾಡ್ಕೊಳೋದ್ ಬೇಡ, ಒತ್ತಾಗುತ್ತೆ. ನಡ್ರಿ ಹೋಗೋಣ, ಮಕ್ಕಳಿಗೆ ಏನೋ ಮೊದ್ಲು ಇಬ್ರಾಳ್ಗು ಹೋಗ್ಬಿಟ್ಟು.
ಲೈ ಲೈ ಇದ್ಯಾಕ್ರಲ್ಲ ಇದ್ಯಾಕ್ರಲ್ಲ ಹುಡುಗರ ಜಗಳ ಆಡ್ತಿದ್ರಂತೆ, ಏನಾಗಿದ್ರಲ್ಲ ನಿಮ್ಗೆ ಲೈ? ನಾಲ್ಕ್ ಜನಕ್ ಬುದ್ಧಿವಾದ ಹೇಳೋರಾಗ್ಬಿಟ್ಟು ನೀವು ಇಬ್ರಾಳು ನಿನ್ಕೊಂಡು ಜಗಳ ಆಡ್ತಿದ್ರಲ್ಲ, ಜ್ಞಾನ ಇಲ್ವೇ ಅಂದ್ರ ನಿಮ್ಗೆ? ಆ ಯಾಕ್ರ ಏನಾಯ್ತ್ರ? ಬರ್ರಿ ಗೌಡ್ರೆ, ಒಳ್ಳೆ ಟೈಮಿಗೆ ಬಂದ್ರಿ ಬರ್ರಿ. ಹಾ, ಇವ್ನು ಮಾಡಿರೋ ಕೆಲ್ಸ ನೋಡ್ರಿ ಗೌಡ್ರೆ, ಹೇಳ್ದಂಗ್ ಕೇಳ್ದಂಗ್ ಬಂದ್ಬಿಟ್ಟು ಇಲ್ಲಿ ಗಾಡಿ ನಿಲ್ಸ್ಕೊಂಡ್ಬಿಟ್ಟು ಇವ್ನ್ ಕೆಲ್ಸ ಮಾಡ್ಸಿದಾನಲ್ಲ ಇವನು. ನಾನೊಬ್ಬ ಅಣ್ಣನಾಗಿ ಒಂದ್ ಮಾತು ಹೇಳ್ಬೇಕಿತ್ತಾನೆ ಇವನು. ನೋಡು ನೋಡು, ತಿರ್ಗಾ ಅದೇ ಮಾತಾಡ್ಬೇಡ ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಿದೀನಿ. ಅಲ್ಕಂಡ್ರಿ ಗೌಡ್ರೆ, ನೀವು ರಂಗಜ್ಜ ಶಂಕರಜ್ಜ ಇವರೆಲ್ಲ ಗಂಗಣ್ಣ ಅವರೆಲ್ಲ ಬಂದ್ಬಿಟ್ಟು ನೀವು ಆ ನಮ್ ನಮ್ ಪಾಲಿಗೆ ಆಸ್ತಿ ನೀವೆಲ್ಲ ಇದ್ ಪಾಲ್ ಮಾಡ್ಕೊಟ್ಟು ಹೋಗಿದ್ರಿ ತಾನೇ ನೀವು. ನನ್ ಪಾಲಿಗೆ ಬಂದಿರೋ ಆಸ್ತಿನ ನಾನು ಎಲ್ಲಾ ಜೆ ಸಿ ಬಿ ಎಲ್ಲ ಕರ್ಕೊಂಡ್ ಬಂದ್ಬಿಟ್ಟು ಎಲ್ಲಾ ಹಾಳು ಬಿದ್ದಿತ್ತು ಮೊದ್ಲು, ಅದನ್ನೆಲ್ಲ ರೆಡಿ ಮಾಡಿಸಿ ರೋಜದ ಮೇಣೆ ಎಲ್ಲ ತಗ್ಸಿ ಎಲ್ಲಾನು ರೆಡಿ ಮಾಡಿಸ್ತಿದೀನಿ ಕಣ್ರಿ ಗೌಡ್ರೆ, ಉದಿ ಪದ ಎಲ್ಲ ಹಾಕ್ಸಿ ಏನೋ ಮಾಡೋಣಂತ. ಆ ಅದಕ್ಕೆ ಇವ್ನು ಬಂದ್ಬಿಟ್ಟು ಇಲ್ಲಿ ಮಧ್ಯದಲ್ಲಿ ಮಾತಾಡೋದು ಏನೈತ್ರಿ ಗೌಡ್ರೆ, ನೀವೇ ಲೆಕ್ಕ ಹಾಕ್ರಿ. ಆ ಹಿಂಗೆಲ್ಲ ಮಾತಾಡೋದ್ ಸರಿನಾ ಇವನು?
ಏ ಲೇ ನಾಗಣ್ಣ, ಇದ್ಯಾಕಲ್ಲ? ಆ ಯಾಕೋ ನೀನೊಬ್ಬ ದೊಡ್ಡವನಾಗ್ಬಿಟ್ಟು ನೀನು ಬುದ್ಧಿವಾದ ಹೇಳದಲ್ಲಿ ನೀನೇ ಬಂದ್ಬಿಟ್ಟು ಹಿಂಗ್ ಕಿತ್ತಾಡಿದ್ರೆ ಸರಿ ಆಗುತ್ತೆ ಅನ್ನಲ್ಲ ಲೈ. ಆ ನಾಲ್ಕ್ ಜನ ನೋಡೋರು ಏನಂತಾರೋ ನಿಮ್ಗೆ, ಬುದ್ಧಿ ಬೇಡವಂದ್ರ ನಿಮ್ಗೆ ಲೈ. ಜನಗಳಿಗೆ ಸದರ ಆಗ್ತಿರ್ಕೊಂಡ್ರಲ್ಲ, ನಿಮಗ್ ಗೊತ್ತಾಗಲ್ಲ ಇನ್ನು. ಆ ನಿಮಗಿನ್ನು ಗೊತ್ತಾಗಲ್ಲ, ಜಗಳ ಮಾಡೋದೇನೋ ಮಾಡ್ಕೊಂಡ್ಬಿಡ್ತಿರ್ಕೊಂಡ್ರಲ್ಲ, ಆ ಸದ್ರ ಆಗ್ಬಿಡ್ತೀರ ನೋಡ್ರಿ, ಇಬ್ರಿಗೂ ಸದ್ರ ಮಾಡ್ಕೊಳ್ತಾರೆ. ಥೋ ನಿಮ್ಮ ಕಾಯುವಾಗ ಹೋಗ್ರಿ ಅತ್ಲಾಗಿ. ನಿಮ್ಗೆ ಏನ್ರ ನಿಮ್ಗೆ ಹೊಲ್ದಲ್ಲೇನ ಮಾತಾಡೋದು ಏನಾರ ಇರ್ಲಿ, ಆಸ್ತಿ ವಿಚಾರ ಇರ್ಲಿ, ಎಂತದಾರ ಇರ್ಲಿ ಕಣ್ರಲ್ಲ, ಮನೇಲಿ ಕೂತ್ಕೊಂಡ್ ಮಾತಾಡ್ರಿ. ಆ ಸಾವಿರ ಬರುತ್ತೆ ಸಾವಿರ ಹೋಗುತ್ ಕಣ್ರಲ್ಲ. ಹಂಗಂತ ನೀವು ಹಿಂಗೆ ಆ ಹೊಲ್ದಲ್ಲೆಲ್ಲ ಎಲ್ ಬೇಕಲ್ಲಿ ಹಿಂಗ್ ಕಿತ್ತಾಡ್ತಿದ್ರೆ ನಾಲ್ಕ್ ಜನ ನಾಲ್ಕ್ ತರ ಆಡ್ಕೊಳ್ತಾರ ಕಣ್ರಲ್ಲ. ನನ್ನ ಮಾತ್ ಕೇಳ್ರು, ನಡ್ರಲ್ಲ ಸುಮ್ಕೆ, ನಡ್ರಲ್ಲ ಮನೆ ಕಡೆ ಸುಮ್ಕೆ ಲೇ.
ರಂಗಜ್ಜ ನೋಡ್ ರಂಗಜ್ಜ, ನಾನು ಈಟತ್ತರ್ಗೂ ಇದೀನಿ, ನನ್ ತೀಟಿಗ್ ನಾನು ಏನ್ ನನ್ ಪಾಲಿಗೆ ಬಂದಿರೋ ಆಸ್ತಿನ ನಾನ್ ಕೆಲ್ಸ ಮಾಡಿಸ್ಕೊಂಡು ಏನೋ ಮಾಡಿಸ್ಕೊಂತಿದೀನಿ. ಅದು ಬಂದ್ಬಿಟ್ಟು ಇವನು ಅವ್ರ ಇವ್ರು ಮಾತ್ ಕೇಳ್ಕೊಂಡ್ ಬಂದ್ಬಿಟ್ಟು ಬಂದ್ ಅಡ್ಡ ಹಾಕಿ ಹಿಂಗೆಲ್ಲಾ ಕೆಲ್ಸಕ್ಕೆಲ್ಲ ಕೆಡ್ಸಿದಾನಲ್ಲ ಇವನು. ಇವ್ನ್ ಮಾಡೋ ಸರಿನೇನ್ ರಂಗಜ್ಜ? ನೀನು ದೊಡ್ಡವನು, ಹಿರೇ ಮನುಷ್ಯ ನೀನು, ಎರಡ್ ಏಟ್ ಹೊಡೆದ್ಬಿಡು, ನಾನು ಒದೆ ತಿನ್ಬಿಡ್ತೀನಿ ನಂದೇನಾದ್ರು ತಪ್ಪಿದ್ರೆ. ನೋಡು ನೀನೇ ಕೇಳು, ಅದ್ ಯಾಕೆ ಹಿಂಗ್ ಮಾಡ್ತಿದೀಯಾ, ಅದ್ ಯಾರು ಹೇಳಿರು, ಯಾಕೆ ಹಿಂಗ್ ಆಡ್ತಿದೀಯಾ ಅಂತ ಕೇಳು. ಇಷ್ಟ್ ದಿವಸ ನಮ್ಮ ಅಣ್ಣಂಗ್ ಒಂದೇ ಒಂದ್ ದಿವಸ ನಾನ್ ತಿರ್ಗ್ ಮಾತಾಡೋನಲ್ಲ ಕಣ್ರಂಗಜ್ಜ, ಮಾತಾಡೋನಲ್ಲ. ಯಾರ್ದೋ ಮಾತ್ ಕೇಳ್ಕೊಂಡ್ಬಿಟ್ಟು ತಲೆ ಕೆಡ್ಸ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ನನ್ಗೆ ಹಿಂಗ್ ಬೈತಿರೋದ್ ಇವನು.
ಅಪ್ಪ, ಇವಾಗ ಒಂದ್ ಕೆಲ್ಸ ಮಾಡ್ರಲ್ಲ, ನಿಮ್ದ್ ಏನಾರ ಇರ್ಲಿ ಇಲ್ಲೆಲ್ಲ ಕಡ್ರಲ್ಲ. ಇವಾಗ ಆ ಜೆ ಸಿ ಬಿ ಬಂದೈತಲ್ಲ, ಅದನ್ನ ವಾಪಸ್ ಕಳ್ಸ್ಬಿಡು. ಅದೇನ್ ಪಾಪ ಅವನಿಗೆ ಅದೇನ್ ಖರ್ಚು ಕೊಟ್ಬಿಟ್ಟು, ಆ ಚಾರ್ಜ್ ಕೊಟ್ಬಿಟ್ಟು ಕಳ್ಸು. ಅದೇನ್ ಮಂತಾವ ಕೂತ್ಕೊಂಡ್ಬಿಟ್ಟು ಮಾತಾಡೋದಂತೆ. ನಡ್ರಲ್ಲ ಮನೆಗೆ ಹೋಗ ನಡ್ರಲ್ಲ ಮೊದ್ಲು. ಇಲ್ಲಲ್ಲ ನಿಮ್ದು ಆ ಅಬ್ಬಬ್ಬಬ್ಬಬ್ಬಬ್ಬಬ್ಬ ನಾಲ್ಕ್ ಜನ ನೋಡ್ದಂಗ್ ಮಾಡ್ತೀರಲ್ರೋ ನೀವು. ಆಡ್ಕೊಂಡೋರೈತಿ, ಆ ಆಡ್ಕೊಂತಾರ ಕಡ್ರಲ್ಲ, ನಿಮಗ್ ಗೊತ್ತಾಗಲ್ಲ. ನಡ್ರಲ್ಲ ಮೊದ್ಲು ಮನೆಗ್ ನಡ್ರೋ. ವಲ್ಲಲ್ಲ, ನಿಮ್ಮ ಅಪ್ಪನ ಮರ್ಯಾದೆ ಉಳಿಸ್ರೋ ಒಂಚೂರು. ನಿಮ್ಮ ಅಪ್ಪ ಇವತ್ತಿನವರ್ಗು ಯಾರ ಮುಂದೆ ನಿಂತ್ಕೊಂಡ್ ಜಗಳ ಆಡಿದ ಮನುಷ್ಯ ಅಲ್ಲ ಕಣ್ರಲ್ಲ. ಅವನಾಯ್ತು, ಅವನ್ ಮನೆ ಕೆಲ್ಸ ಆಯ್ತು, ಆ ಎಷ್ಟ್ ಬೆಲೆ ಕೊಡ್ತಾರಲ್ಲ, ಅವ್ನ್ ಮರ್ಯಾದೆ ಉಳಿಸ್ಕೊಂಡ್ರು, ಕಾಪಾಡ್ಕೊಂಡ್ರು ಒಂಚೂರು. ಹಿಂಗ್ ಆಡ್ಬಾರ್ದು ಕಣ್ರೋ ನೀವು ಗಂಡ್ಮಕ್ಳಾಗ್ಬಿಟ್ಟು.